ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮನೇಲಿ ಯಾವ ಥರ ಮನೆಯಲ್ಲೇ ಕೆನೆ ತೆಗೆದು ಬೆಣ್ಣೆ ಮಾಡಿ ತುಪ್ಪ ಯಾವ ಥರ ಮಾಡ್ತಾರೆ ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಈಗ ನಾನು ಒಂದು ಬಾಕ್ಸ್ನಲ್ಲಿ ಕೆನೆ ತೆಗೆದಿಟ್ಕೊಂಡಿದ್ದೀನಿ. ಇದು 10 ದಿನದ ಕೆನೆ ಅಂತ ಹೇಳ್ಬೋದು. ಈ ಕೆನೆ ತೆಗೆದಾದ್ಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಮೊಸರು ಸೇರಿಸ್ಕೊಳ್ತಾ ನಾನು ಮಿಕ್ಸ್ ಮಾಡ್ತಾ ಫ್ರಿಜ್ನಲ್ಲೇ ಇಟ್ಕೊಂಡಿದ್ದೆ. ಈ ಕೆನೆ ನೋಡಿ ಯಾವ ಥರ ಇದೆ ಅಂತ, ಇದು ಫ್ರಿಜ್ನಲ್ಲೇ ಇಟ್ಕೊಂಡಿದ್ದೆ. ಇದು 10 ದಿನದ ಕೆನೆ, ಇದು ಈ ರೀತಿಯಾಗಿ ಬಂದಿದೆ ನೋಡಿ. ಇವಾಗ ಯಾವ ಥರ ನಾನು ಬೆಣ್ಣೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾವು ಮಿಕ್ಸಿ ಜಾರ್ನಲ್ಲೇ ಇದನ್ನು ಬೆಣ್ಣೆ ಮಾಡ್ಕೊಳ್ಬೋದು, ತುಂಬಾ ಸಿಂಪಲ್ಲಾಗಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ಮೊದಲಿಗೆ ನಾನು ಮಿಕ್ಸಿ ಜಾರನ್ನ ತೆಗೆದಿಟ್ಕೊಂಡಿದ್ದೀನಿ. ಆ ಮಿಕ್ಸಿ ಜಾರ್ಗೆ ನಾನು ಕೆನೆ ತೆಗೆದಿಟ್ಕೊಂಡಿದ್ದೆ ನೋಡಿ, ಅದನ್ನು ಅಷ್ಟು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ ಇವಾಗ. ನೋಡಿ, ಈಗ ನಾನು ಈ ಥರ ಮಿಕ್ಸರ್ ಮಾಡ್ಕೊಂಡು ಬಂದಿದ್ದೀನಿ. ಈ ರೀತಿಯಾಗಿ ಇದೆ. ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಏನು ಮಾಡ್ತೀನಿ ಅಂತಂದು ಕೋಲ್ಡ್ ನೀರು, ಅಂದರೆ ತಣ್ಣನೆಯ ನೀರು, ಫ್ರಿಜ್ಜಲ್ಲಿ ನೀರು ಇಟ್ಕೊಂಡಿದ್ದೆ, ಅದೇ ನೀರು ಹಾಕ್ಕೊಂಡಿದ್ದೀನಿ. ಈಗ ಇನ್ನೂ ಒಂದ್ಸಲ ನಾನು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ನಾನು ಎರಡನೇ ರೌಂಡಲ್ಲಿ ಮಿಕ್ಸರ್ ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ಬೆಣ್ಣೆ ಬಂದಿದೆ. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬೆಣ್ಣೆ ಬಂದಿದೆ. ಬೇಗನೆ ಆಗೋಗುತ್ತೆ ಇದು. ನಾವು ಮಿಕ್ಸಿಯಲ್ಲಿ ಈ ರೀತಿಯಾಗಿ ನಾವು ಮಿಕ್ಸರ್ ಮಾಡಿಕೊಂಡ್ರೆ ಬೇಗನೆ ಬೆಣ್ಣೆ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಮರಳು ಮರಳಾಗಿ ಬೆಣ್ಣೆ ಬಂದಿದೆ. ನೋಡಿದ್ರಲ್ಲ, ಈ ಥರ ಬಂದಿದೆ. ಈಗ ನಾನು ಇನ್ನೊಂದು ಸ್ವಲ್ಪ ಇದು ತುಂಬಾ ತಣ್ಣಗಾಗಿರೋ ನೀರು ಹಾಕಿ ಇಟ್ಬಿಟ್ಟಿರ್ತೀನಿ. ನೋಡಿ, ಈ ರೀತಿಯಾಗಿ ನಾನು ನೀರು ಹಾಕಿಟ್ಕೊಂಡಿದ್ದೀನಿ. ಈ ಥರ ನನಗೆ ಇಷ್ಟು ಬೆಣ್ಣೆ ಬಂದಿದೆ. ಈಗ ನಾನು ಅದೇ ಬಾಕ್ಸಿಗೆ ಕೆನೆ ತೆಗೆದಿದ್ದೆ ನೋಡಿ, ಅದೇ ಬಾಕ್ಸಿಗೆ ನಾನು ಹಾಕಿಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಕಾಣಿಸ್ತಿದೆ ಅಂತ ನೋಡ್ಬೋದು ನೀವು. ನೋಡಿ, ಈ ರೀತಿಯಾಗಿದು ಬೆಣ್ಣೆ ಬಂದಿದೆ. ಇವಾಗ ಇದಕ್ಕೆ ನಾನು 2ರಿಂದ 3 ಸಲ ಇದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ನೋಡಿ, ಈಗ ಚೆನ್ನಾಗಿ ತೊಳ್ಕೊಂಡು ನಾನೀಗ ಪಾತ್ರೆಗೆ ಹಾಕಿ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಇದನ್ನು ಬೆಣ್ಣೆನ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ತುಪ್ಪ ಮಾಡ್ಕೊಳ್ಬೇಕಾಗುತ್ತೆ. ಯಾವ ರೀತಿಯಾಗಿ ನಾವು ತುಪ್ಪ ಮಾಡ್ತೀವಿ ನಮ್ಮ ಮನೇಲಿ ಅಂತ ತೋರಿಸ್ತೀನಿ. ಇವಾಗ ನೋಡಿದ್ದು ಕರಗ್ತಾ ಇದೆ. ಸ್ವಲ್ಪ ನಾನು ಕಡಿಮೆ ಉರಿ ಇಟ್ಕೊಂಡೆ ಅದು ಕರಗಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಗ್ಯಾಸ್ ಮೇಲೆ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಅಂದರೆ ಜೀರಿಗೆ ಮತ್ತು ಮೆಂತ್ಯ ಎರಡೂ ನಾನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಕೆಂಪು ಬಣ್ಣ ಬರೋ ತನಕ ಬಿಸಿ ಮಾಡಿಕೊಂಡೆ. ಇವಾಗ ನಾನು ಒಂದು ಚಿಕ್ಕದೊಂದು ಕುಟಾಣಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಮೆಂತ್ಯನೂ ಮತ್ತು ಜೀರಿಗೆನೂ ನಾನು ಹುರಿದಿಟ್ಕೊಂಡಿದ್ದೆ ನೋಡಿ. ಇವಾಗ ನಾನು ಕುಟಾಣಿ ಒಳಗೆ ಹಾಕ್ಕೊಂಡು ಇದನ್ನು ಕುಟ್ಕೊಂಡು ಬಿಡ್ತೀನಿ. ಜಾಸ್ತಿ ಪೌಡ್ರ್ ಏನು ಮಾಡೋದು ಬೇಡ, ಇದು ಜಸ್ಟ್ ಸ್ವಲ್ಪ ಇದು ಅವಳು ಚೌಳು ಜಜ್ಕೊಂಡ್ರೆ ಸಾಕು. ಯಾಕಂದರೆ ಇದು ನಾವೀಗ ಬೆಣ್ಣೆ ಕರಗೋಕೆ ಇಟ್ಕೊಂಡಿದ್ದೆ ನೋಡಿ.
ಅದಕ್ಕೆ ಹಾಕ್ಕೊಳ್ಳೋಕ್ಕೆ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಬೆಣ್ಣೆ ಅಂತೂ ಕರಗ್ತಾ ಇದೆ. ಇವಾಗ ಅದನ್ನು ನಾನು ಹಾಕ್ಕೊಂಡ್ಬಿಡ್ತೀನಿ ಕುಟ್ಕೊಂಡಿದ್ದನ್ನ. ನೋಡಿ, ತುಂಬಾ ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಅಂದರೆ ಬೆಣ್ಣೆ ಕರಗ್ತಾ ಇದೆಯಲ್ಲ, ಈ ರೀತಿಯಾಗಿ ನಾವು ಬಿಸಿ ಮಾಡಿಕೊಂಡು ಈ ಮೆಂತೆನೂ ಜೀರಿಗೆನೂ ಹಾಕ್ಕೊಂಡ್ರೆ ತುಂಬಾ ಕಂಪು ವಾಸನೆ ಬರುತ್ತೆ. ಇವಾಗ ಇದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಇವಾಗ ಇದು ತುಂಬಾ ಕಡಿಮೆ ಉರಿ ಇಟ್ಕೊಂಡು ಈಗ ನಾನು ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇದು ಚೆನ್ನಾಗಿ ಕುದ್ಕೊಳ್ಬೇಕು. ನೋಡಿ, ಈಗ ಮೇಲ್ಗಡೆ ಅದು ಬಿಳಿ ಬಿಳಿ ಎಲ್ಲ ಇದೆಯಲ್ಲ, ಅದೆಲ್ಲ ಹೋಗೋ ತನಕ ನಾವು ಕಡಿಮೆ ಉರಿ ಇಟ್ಕೊಂಡೆ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾನು ಲಾಸ್ಟಿಗೆ ನೋಡಿ ಇದನ್ನು ನೋಡಿಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ ಚಿಟಿಕೆ ಅಷ್ಟು ನಾನು ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಈಗೆಲ್ಲ ಅದು ಯಾವ ಥರ ಕುದೀತಾ ಇದೆ ಅಂತ ನೋಡ್ಬೋದು ನೀವು. ಆಲ್ರೆಡಿ ಇದು ನಮಗೆ ತುಂಬ ಕರಗಿದೆ, ಅಂದರೆ ಬೆಣ್ಣೆ ಕರಗಿ ತುಪ್ಪ ಆಕಾರಕ್ಕೆ ಬಂದಿದೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಇವಾಗ ನಾನು ಇನ್ನೆರಡು ನಿಮಿಷ ಹಾಗೆಯೇ ಬಿಟ್ಟು ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ನೋಡಿ, ಈಗ ಇದೆಲ್ಲ ನೊರೆ ಇರೋದೆಲ್ಲ ಹೋಗಬೇಕು, ಅಲ್ಲಿ ತನಕ ನಾನು ಬಿಟ್ಬಿಡ್ತೀನಿ. ಈಗಂತೂ ಆಲ್ರೆಡಿ ಆಗಿದೆ. ಇವಾಗ ನೋಡಿ, ನಾನು ಒಂದು ಚಿಕ್ಕದೊಂದು ಪಾತ್ರೆ ತೊಗೊಂಡು ಇವಾಗ ನೋಡಿ ನಾನು ತುಪ್ಪ ಯಾವ ರೀತಿಯಾಗಿ ಕರಗಿಸ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಈ ರೀತಿಯಾಗಿ ಕಪ್ಪಾಗಿರಬೇಕು, ಅಲ್ಲಿ ತನಕ ನಾವು ಕುದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ತುಪ್ಪ ಬರುತ್ತೆ ಅಂತ. ನೋಡಿ, ಇಷ್ಟು ಬಂದಿದೆ ತುಪ್ಪ ನನಗೆ. ಇದು ತುಂಬ ಗಟ್ಟಿ ಆಗುತ್ತಲ್ಲ, ಗಟ್ಟಿ ಆದಮೇಲೆ ನಂತರ ನಾನು ತೋರಿಸ್ತೀನಿ ಯಾವ ರೀತಿಯಾಗಿ ಮರಳು ಮರಳಾಗಿ ತುಪ್ಪ ಬಂದಿದೆ ಅಂತ ನಿಮಗೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay friends, okay, bye bye.